ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿ ಶ್ರಾವಣಿ ಮಾಮ ಅಂದರೆ ಸುಬ್ರಹ್ಮಣ್ಯ ಮಾಮವರು ಶ್ರಾವಣಿ ಅಮ್ಮವರೇ ಊಟಕ್ಕೆ ಬನ್ನಿ ಅಂತ ಕರೀತಾರೆ. ಆಗ ಎಲ್ಲರೂ ಕೂತು ಊಟ ಮಾಡ್ತಿರ್ತಾರೆ. ಆಗ ಶ್ರಾವಣಿ ಅಲ್ಲಿಗೆ ಬರ್ತಾಳೆ. ಮಾವ, ನಾನೆಲ್ಲರಿಗೂ ಊಟ ಬಡಿಸ್ಲಾ ಅಂತ ಕೇಳ್ತಾರೆ. ಆಗ ಅವ್ವ ನೀವು ಬಡಿಸ್ತೀರಾ, ಸರಿ ಸರಿ ಎಲ್ಲರಿಗೂ ಬಡಿಸಿ ಬಡಿಸಿ ಅಂತ ಸುಬ್ರಹ್ಮಣ್ಯ ಅಪ್ಪ ಅಂದರೆ ಶ್ರಾವಣಿ ಮಾಮ ಅವ್ರು ಹೇಳ್ತಾರೆ. ಆಗ ತುಂಬ ಕೋಪ ಬಂದಿರುತ್ತೆ ಸುಬ್ಬು ತಾಯಿಗೆ. ಸುಬ್ಬು ತಾಯಿಗೆ ಎಷ್ಟೊಂದು ಕೋಪ ಅಂದರೆ ಅಷ್ಟು ಹೇಳಕ್ಕೆ ಬೇಡ, ಅಷ್ಟೊಂದು ಕೋಪ ಬಂದಿರುತ್ತೆ. ನಮ್ಮ ಜೀವನಕ್ಕೆ ವಿಷ ಇಟ್ಟವ್ರ ಕೈಲೇ ನಾವು ಅನ್ನ ತಿನ್ನಬೇಕಾ ಅಂತ ಹೇಳಿಬಿಟ್ಟು ತಾಟನ್ನ ಕುಕ್ಕರ್ಸಿ ಅಲ್ಲಿಂದ ಎದ್ದು ಹೊರಡ್ತಾರೆ. ಅವ್ರ ಮಗಳು ಕೂಡ ಹೊರಡ್ತಾರೆ. ಇನ್ನು ದೊಡ್ಡ ಮಗಳು ನಮ್ಮ ಜೀವನನೇ ಹಾಳು ಮಾಡಿದ್ದಾರೆ, ಹಾಂ, ಇವರಿಂದ ನಾವು ಒಂದು ತುತ್ತು ಉಣ್ಣಕ್ಕೂ ಆಗ್ತಾಯಿಲ್ಲ, ಒಂದು ತುತ್ತು ತಿನ್ನಬೇಕಂದ್ರೆ ಅದಕ್ಕೂ ಕೂಡ ಕಲ್ಲು ಹಾಕ್ತಾಯಿದ್ದಾರೆ ಅಂತ ಶ್ರಾವಣಿಯವರ ದೊಡ್ಡ ನಾದಿನಿ ಮಾತಾಡ್ತಾಳೆ. ಆಗ ತುಂಬ ನೋವು ಪಡ್ಕೋತಾಳೆ ಶ್ರಾವಣಿ. ಈ ಕಡೆ ಅಯ್ಯೋ ದೇವರೇ ಅಂತ ಹೇಳ್ಬಿಟ್ಟು ಸುಬ್ಬು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಎಲ್ಲರೂ ಕೂಡ ಊಟ ಮಾಡೋದು ಬಿಟ್ಟು ಹೊರಟಿರೋದ್ರಿಂದ ಅವಳು ಕೂಡ ಅವನು ಕೂಡ ಹೊರಟು ಬಿಡ್ತಾನೆ. ಈ ಕಡೆ ಇವರಿಬ್ಬರು ಇರ್ತಾರಲ್ಲ, ಇವರು ಶ್ರಾವಣಿ ಕಡೆ ದುಡ್ಡಿದೆ ಅಂತ ಅವಳ ಪರ ವಹಿಸ್ಕೊಂಡಿದ್ದವರು ಶ್ರಾವಣಿ ಅಕೌಂಟ್ ಡೀಟೇಲ್ ಅಕೌಂಟೆಲ್ಲ ಕ್ಲೋಸ್ ಆಗೈತೆ ಅಂದ ತಕ್ಷಣ ಉಲ್ಟಾ ಹೊಳಿರ್ತಾರಲ್ಲ, ಅವರಿಬ್ಬರು ಕೂಡ ಬಿಟ್ಟು ತಿನ್ಕೊಂಡು ಆಕಿ ಗಂಡ ಮತ್ತು ಅವ್ರ ಅತ್ತೆ ಉಳ್ಕೊಂಡಿರ್ತಾರಲ್ಲ, ಅವರಿಬ್ಬರು ಕೂಡ ಅಲ್ಲಿಂದ ಎದ್ದು ಹೋಗ್ತಾರೆ. ಇಲ್ಲಿ ಶಕುನ ಸರಿ ಇಲ್ಲ ಅಂತ ಈ ಕಡೆ ಸುಬ್ಬುನೂ ಕೂಡ ಎದ್ದು ಹೋಗ್ತಾನೆ. ಯಾರೂ ಊಟ ಮಾಡೋದಿಲ್ಲ. ಆಗ ಶ್ರಾವಣಿ ತುಂಬ ಬೇಜಾರು ಮಾಡಿಕೊಂಡು ಆಚೆ ಬಂದು ನಿಂತಿರ್ತಾಳೆ. ಆಗ ತುಂಬ ನೋವು ಪಟ್ಕೊಂಡು ಅಳ್ತಿರ್ತಾಳೆ. ಆಗ ಸುಬ್ಬು ಅಪ್ಪ ಬಂದು ಹೇಳ್ತಾರೆ, ಶ್ರಾವಣಿ ಅಮ್ಮವರೇ, ಈ ಥರ ದುಃಖ ಪಟ್ಟರೆ ಆಗೋಗುತ್ತಾ? ಈ ಥರ ದುಃಖ ಪಡಬಾರ್ದು. ನಂದಿನಿ ಅಮ್ಮವರು ಎಷ್ಟು ಗಟ್ಟಿ ಗೊತ್ತಾ? ನೀವು ಅವ್ರ ಮಗಳಿದ್ದೀರಾ, ಎಷ್ಟೊಂದು ಸ್ಟ್ರಾಂಗ್ ಆಗಿರಬೇಕು ಗೊತ್ತಾ? ಅವ್ರಿಗಿಂತನೂ ನೀವು ಹೆಚ್ಚಾಗಿ ಸ್ಟ್ರಾಂಗ್ ಆಗಿರಬೇಕು. ಅವರಂದರೆ ಆ ಗತ್ತು, ಆ ಗೌರವ ಎಷ್ಟು ಗೊತ್ತಾ? ನಂದಿನಿ ಅಮ್ಮವ್ರ ಮಗಳಾಗಿ ನೀವು ಅವ್ರ ಹಾಗೇನೆ ಇರಬೇಕು. ಯಾವತ್ತೂ ಧೈರ್ಯ ಕೆಡಬಾರ್ದು, ಯಾವತ್ತೂ ಸೋಲ್ಬಾರ್ದು, ಯಾವತ್ತೂ ಸೋಲನ್ನು ಒಪ್ಕೋಬಾರ್ದು ಅಮ್ಮವ್ರೆ. ನಾನು ಹೇಳೋದಿಷ್ಟೇ, ನಂದಿನಿ ಅಮ್ಮವ್ರ ಥರ ಆಗಿ ಅಮ್ಮವ್ರೆ. ಅವ್ರು ಹೇಗಿದ್ರು ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ. ಅವ್ರು ಸ್ಟ್ರಾಂಗು, ತುಂಬ ಯಾವುದೇ ಸಮಸ್ಯೆ ಬಂದರೂ ನೀಟಾಗಿ ಬಗೆಹರಿಸ್ತಿರು, ಯಾವುದಕ್ಕೂ ಅಂಜಿ ಕುಗ್ತಿರ್ಕಿಲ್ಲ ಅಂತ ಇಲ್ಲಿ ಸುಬ್ಬು ತಂದೆ ಹೇಳಂತಲೇ, ಹೌದು ನಾನು ಯಾವುದಕ್ಕೂ ಭಯ ಪಡಬಾರ್ದು, ನಾನು ನಮ್ಮನ ಹಾಗೆ ಆಗಬೇಕು ಅಂತ ಶ್ರಾವಣಿ ತನ್ನ ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ಮಾಡ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.